ಹೇಗೆ ಒಂದು ದೇಶ ಅದರ ಜನಾಂಗದ ಆತ್ಮವನ್ನು ನಾಶ ಮಾಡುತ್ತದೆ? ಕೇವಲ ರಕ್ತಪಾತದಿಂದಲೋ ಆರ್ಥಿಕ ನಾಶದಿಂದಲೋ ಅಲ್ಲ, ಆ ದೇಶದ ಪೂರ್ವಜರ ಜ್ಞಾನದೊಂದಿಗಿನ ಸಂಪರ್ಕವನ್ನು ಕಡಿತಗೊಳಿಸುವುದರ ಮೂಲಕ, ಭವಿಷ್ಯದ ಪೀಳಿಗೆಗೆ ಅವರ ಜ್ಞಾನ ಮತ್ತು ಸಾಂಸ್ಕೃತಿಕ ಆಸ್ತಿಯ ಹಕ್ಕನ್ನು ನಿರಾಕರಿಸುವ ಮೂಲಕ. ನಲಂದ ನಾಶವಾದಾಗ ಭಾರತಕ್ಕೆ ಇದೇ ಆಯಿತು. ದಂಡೆತ್ತಿ ಬಂದವರು ಕೇವಲ ಕಟ್ಟಡಗಳನ್ನು ಮಾತ್ರ ಕೆಡವಲಿಲ್ಲ, ಶತಮಾನಗಳಿಂದ ಸಂಗ್ರಹಿಸಲ್ಪಟ್ಟ ಜ್ಞಾನವನ್ನು, ತಲೆಮಾರುಗಳಿಂದ ರವಾನಿಸಲ್ಪಟ್ಟ ಅಮೂಲ್ಯವಾದ ಸಂಪತ್ತನ್ನು ಸುಟ್ಟು ಬೂದಿ ಮಾಡಿದರು. ಈ ಕ್ರೂರ ಕೃತ್ಯ ಜ್ಞಾನದ ಕೊಂಡಿಯನ್ನು ಮುರಿದು ಭಾರತವನ್ನು ದಿಕ್ಕಿಲ್ಲದ ದೋಣಿಯಂತೆ ತನ್ನ ಆಳವಾದ ಜ್ಞಾನದ ನಿಧಿಯನ್ನು ಕಳೆದುಕೊಂಡು ತತ್ತರಿಸುವಂತೆ ಮಾಡಿತು. ನಿಮಗೆ ಕೆಲವು ಪ್ರಶ್ನೆಗಳು ಬರಬಹುದು. ನಮ್ಮಲ್ಲಿದ್ದ ಅಂತಹ ಜ್ಞಾನದ ಸಂಪತ್ತು ಏನು? ಈ ವಿನಾಶವನ್ನು ಯಾರು ಹೇಗೆ ಸೃಷ್ಟಿಸಿದರು? ನಾವು ಕಳೆದುಕೊಂಡದ್ದನ್ನು ಏಕೆ ಮರಳಿ ಪಡೆಯಲು ಸಾಧ್ಯವಿಲ್ಲ? ಈ ಭಯಾನಕ ಘಟನೆಯ ದೀರ್ಘಕಾಲೀನ ಪರಿಣಾಮಗಳೇನು? ಉತ್ತರಗಳನ್ನು ತಿಳಿಯಲು ಕೊನೆಯವರೆಗೂ ನಮ್ಮೊಂದಿಗೆ ಇರಿ. ನಾವೆಲ್ಲರೂ ಒಟ್ಟಾಗಿ ಈ ರಹಸ್ಯಗಳನ್ನು ಬಿಚ್ಚಿಡೋಣ.
ಬನ್ನಿ, ನಾವು ಒಂದು ಕಾಲದಲ್ಲಿ ಹೊಂದಿದ್ದ ಆ ಅದ್ಭುತವಾದ ಗತಕಾಲವನ್ನು ಸ್ವಲ್ಪ ಅಗೆದು ನೋಡೋಣ. ನಮ್ಮ ಶ್ರೀಮಂತ ಪರಂಪರೆಯನ್ನು ಅರ್ಥಮಾಡಿಕೊಂಡರೆ ನಾವು ಎಷ್ಟು ದೊಡ್ಡ ನಷ್ಟವನ್ನು ಅನುಭವಿಸಿದ್ದೇವೆಂದು ನಿಜವಾಗಿಯೂ ತಿಳಿಯುತ್ತದೆ. ಒಂದು ಸ್ಥಳವನ್ನು ಕಲ್ಪನೆ ಮಾಡಿಕೊಳ್ಳಿ, ಅಲ್ಲಿ ಜ್ಞಾನಾನ್ವೇಷಣೆ ನಾವು ಉಸಿರಾಡುವ ಗಾಳಿಯಂತೆ ಬಹಳ ಮುಖ್ಯವಾಗಿತ್ತು. ಪ್ರಪಂಚದ ಎಲ್ಲಾ ಮೂಲೆಗಳಿಂದ ವಿದ್ವಾಂಸರು ಬಂದು ಸೇರುತ್ತಿದ್ದ ಒಂದು ತಾಣ, ಅಜ್ಞಾನದ ಕತ್ತಲೆಯನ್ನು ಸೀಳಿಕೊಂಡು ಹೋಗುವ ಒಂದು ಪ್ರಕಾಶಮಾನವಾದ ದೀಪಸ್ತಂಭ. ಅದೇ ನಲಂದಾ ವಿಶ್ವವಿದ್ಯಾನಿಲಯ, ಒಂದು ಕಾಲದಲ್ಲಿ ಸಾವಿರಾರು ವಿದ್ವಾಂಸರ ಜ್ಞಾನಶಕ್ತಿಯಿಂದ ಪ್ರತಿಧ್ವನಿಸಿದ ಒಂದು ಹೆಸರು. ಈ ಬ್ರಹ್ಮಾಂಡದ ಆಳವಾದ ರಹಸ್ಯಗಳನ್ನು ಅರ್ಥಮಾಡಿಕೊಳ್ಳುವ ಕೀಲಿಯನ್ನು ಹೊಂದಿದ್ದ ಒಂದು ಸ್ಥಳ. ಆದರೆ ಮನುಷ್ಯರ ಇತಿಹಾಸದ ಈ ನಂಬಲಾಗದ ಅಧ್ಯಾಯ ಒಂದು ದುಃಖಕರವಾದ, ಭಯಾನಕವಾದ ಅಂತ್ಯವನ್ನು ಕಂಡಿತು. ವಿಶಾಲವಾದ ಒಂದು ಆವರಣವನ್ನು ಮನಸ್ಸಿನಲ್ಲಿ ನಿಲ್ಲಿಸಿಕೊಳ್ಳಿ. ಕೆಲವು ಐತಿಹಾಸಿಕ ದಾಖಲೆಗಳು ಅದು ಸುಮಾರು ಹದಿನಾಲ್ಕು ಹೆಕ್ಟೇರ್ ವಿಸ್ತೀರ್ಣದಲ್ಲಿತ್ತೆಂದು ಹೇಳುತ್ತವೆ. ಇನ್ನೂ ಕೆಲವು ಅದಕ್ಕಿಂತ ದೊಡ್ಡದಾಗಿತ್ತು ಎಂದು ಪಿಸುಗುಟ್ಟುತ್ತವೆ. ಅದು ಏನೋ ಬಂತು ಹೋಯ್ತು ಎನ್ನುವಂತೆ ಕಟ್ಟಿದ ಕಟ್ಟಡಗಳ ಸಮುಚ್ಚಯವಲ್ಲ, ಸಂಪೂರ್ಣವಾಗಿ ಜ್ಞಾನದ ಅನ್ವೇಷಣೆಗಾಗಿಯೇ ಮೀಸಲಾದ ಒಂದು ಯೋಜಿತ ನಗರ. ಎಂಟು ಪ್ರತ್ಯೇಕ ಆವರಣಗಳು, ಆಕಾಶವನ್ನು ತಟ್ಟುವ ಹತ್ತು ಭವ್ಯವಾದ ದೇವಾಲಯಗಳು ಎಂದು ಕಲ್ಪನೆ ಮಾಡಿಕೊಳ್ಳಿ. ಪ್ರಾಚೀನ ಮಂತ್ರಗಳ ಪ್ರತಿಧ್ವನಿಯಿಂದ ತುಂಬಿದ ಧ್ಯಾನ ಮಂದಿರಗಳನ್ನು, ಜ್ಞಾನವೆಂಬ ಬಟ್ಟೆ ನೇಯಲ್ಪಟ್ಟ ಲೆಕ್ಕವಿಲ್ಲದಷ್ಟು ತರಗತಿ ಕೊಠಡಿಗಳನ್ನು ನೆನಪಿಸಿಕೊಳ್ಳಿ. ಶಾಂತವಾದ ಸರೋವರಗಳು ಮತ್ತು ಉದ್ಯಾನವನಗಳು ಆವರಣದಲ್ಲಿ ಅಲ್ಲಲ್ಲಿ ಇದ್ದವು. ಅದು ಚಿಂತನೆಗೂ ಮತ್ತು ಶಾಂತವಾದ ಧ್ಯಾನಕ್ಕೂ ಸ್ಥಳವಾಗಿತ್ತು. ಆಶ್ಚರ್ಯಕರವಾಗಿ ನಲಂದಾವು ಜಗತ್ತಿನಲ್ಲಿಯೇ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ಸೌಕರ್ಯವನ್ನು ಮಾಡಿದ ಮೊದಲ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿದೆ. ಸುಮಾರು ಹತ್ತು ಸಾವಿರ ಆಸಕ್ತ ವಿದ್ಯಾರ್ಥಿಗಳಿಗೆ ಆಶ್ರಯ ನೀಡಿತು. ಈ ಕ್ರಾಂತಿಕಾರಿ ಆಲೋಚನೆ ಒಂದು ನಿಜವಾದ ಕಲಿಕೆಯ ಸಮುದಾಯವನ್ನು ಬೆಳೆಸಿತು. ಗಟ್ಟಿಮುಟ್ಟಾದ ಕೆಂಪು ಇಟ್ಟಿಗೆಗಳಿಂದ ಕಟ್ಟಲ್ಪಟ್ಟ ಮತ್ತು ಎತ್ತರದ ಗೋಡೆಗಳಿಂದ ಆವೃತವಾದ ಒಂದೇ ಒಬ್ಬ ಕಾವಲುಗಾರನಿದ್ದ ಪ್ರವೇಶದ್ವಾರವನ್ನು ಹೊಂದಿದ್ದ ನಲಂದಾ ಕೇವಲ ವಿಶ್ವವಿದ್ಯಾನಿಲಯ ಮಾತ್ರವಾಗಿರಲಿಲ್ಲ.
ಅದು ಜ್ಞಾನದ ಒಂದು ಕೋಟೆ. ಆದರೆ ಈ ಗೋಡೆಗಳ ಒಳಗೆ ಅಷ್ಟು ಎಚ್ಚರಿಕೆಯಿಂದ ಕಾಪಾಡಲ್ಪಟ್ಟ ಆ ಅಮೂಲ್ಯವಾದ ಜ್ಞಾನ ಏನು? ಅದು ಒಂದೇ ವಿಷಯಕ್ಕೆ ಸೀಮಿತವಾಗಿರಲಿಲ್ಲ, ಒಂದು ವಿಶಾಲವಾದ ಜ್ಞಾನದ ಸಾಗರ. ಬೌದ್ಧ ಧರ್ಮದ ಆಳವಾದ ಬೋಧನೆಗಳು ಅದರ ಕೇಂದ್ರವಾಗಿದ್ದರು. ನಲಂದಾವು ಎಲ್ಲಾ ರೀತಿಯ ವಿಚಾರಣೆಗಳನ್ನು ಸ್ವೀಕರಿಸಿತು. ಆತ್ಮವನ್ನು ಚುರುಕುಗೊಳಿಸುವ ಲಲಿತ ಕಲೆಗಳು, ದೇಹವನ್ನು ಗುಣಪಡಿಸುವ ಔಷಧಿ, ಬ್ರಹ್ಮಾಂಡದ ರಹಸ್ಯಗಳನ್ನು ತೆರೆಯುವ ಗಣಿತ, ಖಗೋಳಶಾಸ್ತ್ರ, ಸಮಾಜವನ್ನು ಆಳುವ ರಾಜಕೀಯ, ಏಕೆ ಯುದ್ಧ ಮಾಡುವ ತಂತ್ರದವರೆಗೂ ವಿದ್ಯಾರ್ಥಿಗಳು ಓದಿದ್ದನ್ನು ಕಲ್ಪನೆ ಮಾಡಿಕೊಳ್ಳಿ. ಆಯುರ್ವೇದದ ಬಗೆಗಿನ ಚರ್ಚೆಗಳು, ವ್ಯಾಕರಣದ ನಿಖರವಾದ ಅಧ್ಯಯನ, ಭಾರತದ ಆಳವಾದ ತಾತ್ವಿಕ ಸಂಪ್ರದಾಯಗಳನ್ನು ಅನ್ವೇಷಿಸುವುದು, ಇವನ್ನೆಲ್ಲ ಯೋಚಿಸಿ ನೋಡಿ. ಸೊನ್ನೆಯ ಪರಿಕಲ್ಪನೆಯನ್ನು ಜಗತ್ತಿಗೆ ನೀಡಿದ ಮೇಧಾವಿ Aryabhata ನ ಕ್ರಾಂತಿಕಾರಿ ಕೆಲಸ ಇಲ್ಲಿ ನಲಂದಾದಲ್ಲಿ ನಡೆಯಿತು ಎಂದು ನೆನಪಿಸಿಕೊಳ್ಳಿ. ಇದು ಕೇವಲ ಶಿಕ್ಷಣವಲ್ಲ, ಇದು ಮಾನವ ತಿಳುವಳಿಕೆಯ ಸಂಪೂರ್ಣತೆಗೆ ಒಂದು ಸಂಪೂರ್ಣವಾದ ಧುಮುಕಾಟ. ಈ ಜ್ಞಾನ ಕೇಂದ್ರಕ್ಕೆ ಮಾರ್ಗದರ್ಶಕರಾಗಿದ್ದ ಬೆಳಕಿನ ಕಿರಣಗಳು ಯಾರು? ಅವರು ತಮ್ಮ ಕಾಲದ ಅತ್ಯುತ್ತಮ ಬುದ್ಧಿಜೀವಿಗಳು, ಸತ್ಯವನ್ನು ಹುಡುಕಿ ಕಂಡುಹಿಡಿದು ಅದನ್ನು ಹರಡಲು ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಗುರುಗಳು. ಗಣಿತ ಮತ್ತು ಖಗೋಳಶಾಸ್ತ್ರದ ಮಾಸ್ಟರ್ ಆಗಿದ್ದ Aryabhata ನಿಂದ ನೇರವಾಗಿ ಕಲಿತಿದ್ದನ್ನು ಕಲ್ಪನೆ ಮಾಡಿಕೊಳ್ಳಿ. ಧರ್ಮಪಾಲ ಮತ್ತು ಶೀಲಭದ್ರರಂತಹ ಬೌದ್ಧ ಧರ್ಮದ ಗುರುಗಳ ಆಳವಾದ ಜ್ಞಾನವನ್ನು ಪಡೆದದ್ದನ್ನು ಮನಸ್ಸಿನಲ್ಲಿ ನಿಲ್ಲಿಸಿಕೊಳ್ಳಿ. ಅವರು ವಿದ್ಯಾರ್ಥಿಗಳಿಗೆ ಜ್ಞಾನದ ಸಂಕೀರ್ಣ ಹಾದಿಗಳಲ್ಲಿ ಮಾರ್ಗದರ್ಶನ ನೀಡಿದರು. ನಾಗಾರ್ಜುನ ಮತ್ತು ಧರ್ಮಕೀರ್ತಿಯವರ ಬುದ್ಧಿವಂತಿಕೆಯ ಕೊಡುಗೆಗಳನ್ನು ನೆನಪಿಸಿಕೊಳ್ಳಿ. ಅವರ ತಾತ್ವಿಕ ಮತ್ತು ತಾರ್ಕಿಕ ಚೌಕಟ್ಟುಗಳು ಶತಮಾನಗಳಿಂದ ಚಿಂತನೆಯನ್ನು ರೂಪಿಸಿದವು. ಏಕೆ ಪ್ರಖ್ಯಾತ ಚೀನಿ ಯಾತ್ರಿಕ ಹ್ಯೂಯೆನ್ ಸಾಂಗ್ ಸಹ ಜ್ಞಾನವನ್ನು ಹುಡುಕಿಕೊಂಡು ಬಂದವರು. ಆದರೆ ಒಬ್ಬ ಶಿಕ್ಷಕರೂ ಆದವರು. ಹಲವಾರು ವರ್ಷಗಳ ಕಾಲ ನಲಂದಾದಲ್ಲಿ ಇದ್ದು ಭಾರತ ಮತ್ತು ಪೂರ್ವ ಏಷ್ಯಾ ನಡುವಿನ ಪ್ರಮುಖ ವಿಚಾರಗಳ ವಿನಿಮಯವನ್ನು ಬೆಳೆಸಿದರು. ಈ ಪ್ರತಿಷ್ಠಿತ ಸಂಸ್ಥೆಗೆ ಪ್ರವೇಶ ಪಡೆಯುವುದು ಒಂದು ಕಠಿಣವಾದ ಪ್ರಕ್ರಿಯೆಯಾಗಿತ್ತು. ಪ್ರವೇಶದ್ವಾರದಲ್ಲಿಯೇ ಇದ್ದ ಬುದ್ಧಿಜೀವಿಗಳಿಂದ ನಡೆಸಲ್ಪಡುತ್ತಿದ್ದ ಒಂದು ನಿಜವಾದ ಜ್ಞಾನ ಪರೀಕ್ಷೆ. ಬಹಳ ಬದ್ಧತೆ ಮತ್ತು ಬುದ್ಧಿವಂತಿಕೆ ಇದ್ದವರನ್ನು ಮಾತ್ರ ಒಳಗೆ ಹೋಗಲು ಅರ್ಹರೆಂದು ಪರಿಗಣಿಸಲಾಗುತ್ತಿತ್ತು. ಈಗ ವಿದ್ಯಾರ್ಥಿಗಳನ್ನು ಕಲ್ಪನೆ ಮಾಡಿಕೊಳ್ಳಿ, ಒಂದು ರೋಮಾಂಚಕ ಮಾನವ ಕುಲದ ಚಿತ್ರಣ. ಭಾರತದಿಂದ ಮಾತ್ರವಲ್ಲದೆ ಏಷ್ಯಾದ ದೂರದ ಭಾಗಗಳಿಂದಲೂ ಬಂದ ಸಾವಿರಾರು ಕುತೂಹಲಕಾರಿ ಮನಸ್ಸುಗಳು, China, Korea, Japan, Tibet, Mongolia, Sri Lanka ಮತ್ತು ಆಗ್ನೇಯ ಏಷ್ಯಾ. ಕೆಲವು ಉಲ್ಲೇಖಗಳು ಗ್ರೀಕ್ ಮತ್ತು ಪರ್ಷಿಯಾ ಮುಂತಾದ ದೂರದ ದೇಶಗಳಿಂದಲೂ ವಿದ್ಯಾರ್ಥಿಗಳು ಬಂದಿದ್ದಾರೆ ಎಂದು ಹೇಳುತ್ತವೆ. ಆದರೆ ನಲಂದಾದ ಹೃದಯ, ಅದರ ಮಹತ್ತರವಾದ ಶಕ್ತಿಯ ನಿಜವಾದ ಮೂಲ ಅದರ ಪ್ರಸಿದ್ಧ ಗ್ರಂಥಾಲಯದಲ್ಲಿತ್ತು. Dharma Gunj, ಸತ್ಯದ ಬೆಟ್ಟ. ಸಾವಿರಾರು ಅಲ್ಲ, ಲಕ್ಷಾಂತರ ಅಲ್ಲ, ಆದರೆ ಒಂಬತ್ತು ಮಿಲಿಯನ್ ಕೈಯಿಂದ ಬರೆದ ತಾಳೆಗರಿ ಹಸ್ತಪ್ರತಿಗಳಿದ್ದ ಒಂದು ನಿಧಿಯನ್ನು ಕಲ್ಪನೆ ಮಾಡಿಕೊಳ್ಳಿ. ಒಂಬತ್ತು ಮಿಲಿಯನ್. ಧರ್ಮ, ತತ್ವಶಾಸ್ತ್ರ, ವಿಜ್ಞಾನ, ಔಷಧ ಎಂದು ಎಲ್ಲ ವಿಷಯಗಳನ್ನು ಒಳಗೊಂಡಿತ್ತು. ಅದು ಒಂದೇ ಕಟ್ಟಡವಾಗಿರಲಿಲ್ಲ, ಮೂರು ಭವ್ಯವಾದ ಬಹುಮಹಡಿ ಕಟ್ಟಡಗಳ ಒಂದು ಸಂಕೀರ್ಣ.
ರತ್ನಸಾಗರ, ರತ್ನೋದಧಿ ಮತ್ತು ರತ್ನರಂಜಕ. ರತ್ನೋದಧಿಯಲ್ಲಿ ಒಂಬತ್ತು ಮಹಡಿ ಎತ್ತರದವರೆಗೆ ಎದ್ದು ನಿಂತಿದ್ದ ಅತ್ಯಂತ ಪವಿತ್ರ ಗ್ರಂಥಗಳು ಪ್ರಜ್ಞಾಪಾರಮಿತ ಸೂತ್ರ ಮತ್ತು ಗುಹ್ಯ ಸಮಾಜ. ಈ ಗ್ರಂಥಾಲಯ ಜ್ಞಾನದ ಜೀವನಾಡಿಯಾಗಿತ್ತು. ಜ್ಞಾನವನ್ನು ಎಚ್ಚರಿಕೆಯಿಂದ ರಕ್ಷಿಸಿ ಹರಡಿತು. ಅದರ ನಿಧಿಗಳನ್ನು ಭಕ್ತಿಯುಳ್ಳ ಯಾತ್ರಿಕರು ದೂರದ ದೇಶಗಳಿಗೆ ಕೊಂಡೊಯ್ದರು ಮತ್ತು ಏಷ್ಯಾದಲ್ಲಿ ಬೌದ್ಧ ಧರ್ಮದ ಹಾದಿಯನ್ನೇ ಬದಲಾಯಿಸಿತು. ಒಂದು ಅತ್ಯಾಧುನಿಕ ವರ್ಗೀಕರಣ ವ್ಯವಸ್ಥೆಯನ್ನು ಕಲ್ಪನೆ ಮಾಡಿಕೊಳ್ಳಿ, ಬಹುಶಃ ಪ್ರಾಚೀನ ಭಾಷಾ ತತ್ವಗಳಿಂದ ಪ್ರೇರಿತವಾದ ಈ ಜ್ಞಾನ ಸಾಗರವನ್ನು ಕ್ರಮಬದ್ಧಗೊಳಿಸಿರಬಹುದು.
ನಾವು ಕಳೆದುಕೊಂಡ ನಿಧಿಗಳನ್ನು ನೆನೆದು ನಿಮ್ಮ ಹೃದಯ ನೋಯುತ್ತಿದೆಯೇ? ಹಾಗಾದರೆ ನಮ್ಮ ಚಾನೆಲ್ಗೆ ಸೇರಿಕೊಳ್ಳಿ ಮತ್ತು ಆ ಸುವರ್ಣ ಯುಗದ ವೈಭವವನ್ನು ತಿಳಿಯಿರಿ. ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಇತಿಹಾಸಕ್ಕೆ ಗೌರವ ಸಲ್ಲಿಸಿ. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂತಹ ಹೆಚ್ಚಿನ ವಿಷಯಗಳನ್ನು ತಿಳಿಯಿರಿ. ಇದನ್ನು ಹಂಚಿಕೊಳ್ಳಿ ಮತ್ತು ಇತರರಿಗೂ ನಮ್ಮ ನಿಧಿಗಳ ಬಗ್ಗೆ ತಿಳಿಸಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ನಾವು ನಮ್ಮ ಪೂರ್ವಜರ ಜ್ಞಾನವನ್ನು ಮರೆಯಬಾರದಲ್ಲವೇ?
ಈ ಸುವರ್ಣಯುಗ, ಈ ಸಾಟಿಯಿಲ್ಲದ ಕಲಿಕೆಯ ಕೇಂದ್ರ, ಒಂದು ದುಃಖಕರವಾದ ಅಂತ್ಯವನ್ನು ಕಾಣಬೇಕಾಯಿತು. ಮೊದಲು ಬಂದ ಬಿರುಗಾಳಿಗಳು ನಲಂದಾವನ್ನು ಬೆದರಿಸಿದರು. ಹೂಣರ ಮತ್ತು ಗೌಡ ರಾಜರ ದಾಳಿಗಳು ಅದು ಯಾವಾಗಲೂ ಮತ್ತೆ ಎದ್ದು ಬರುತ್ತಿತ್ತು. ಆದರೆ ಕೊನೆಯ ಹೊಡೆತ ಇತಿಹಾಸದ ಪುಟಗಳಲ್ಲಿ ಎಂದೆಂದಿಗೂ ಕಲೆಯಾಗಿ ಉಳಿಯುವ ಒಂದು ವಿನಾಶ ಕ್ರಿಶ ಹನ್ನೆರಡನೇ ಶತಮಾನದ ಕೊನೆಯಲ್ಲಿ ಸಂಭವಿಸಿತು. Khilji ಯ ಸೈನ್ಯವು ಈ ಶಾಂತಿಯುತ ತಾಣದ ಕಡೆಗೆ ಬಂದಾಗ ಉಂಟಾದ ಭಯಾನಕತೆಯನ್ನು ಕಲ್ಪನೆ ಮಾಡಿಕೊಳ್ಳಿ. ಅವರು Dharma Gunj ಗೆ ಬೆಂಕಿ ಹಚ್ಚಿದರು ಎಂದು ಹೇಳಲಾಗುತ್ತದೆ. ಆ ಬೆಂಕಿ ಮೂರು ಕ್ರೂರ ತಿಂಗಳುಗಳ ಕಾಲ ಉರಿದು ಬೆಲೆಕಟ್ಟಲಾಗದ ಒಂಬತ್ತು ಮಿಲಿಯನ್ ಕೈಬರಹ ಪ್ರತಿಗಳನ್ನು ಬೂದಿ ಮಾಡಿತು. ಜ್ಞಾನ, ವಿವೇಕ, ಶತಮಾನಗಳಿಂದ ಸಂಗ್ರಹಿಸಲ್ಪಟ್ಟ ಕಲಿಕೆ ಬೂದಿಯಾಯಿತು. ಆ ಹೊಗೆ ಆ ಭೂಮಿಯ ಮೇಲೆ ಒಂದು ಕಪ್ಪು ಹೊದಿಕೆಯಂತೆ ಆವರಿಸಿತು. ಈ ಜ್ಞಾನ ಪರಂಪರೆಯ ರಕ್ಷಕರಾಗಿದ್ದ ಸಾವಿರಾರು ಸನ್ಯಾಸಿಗಳು ಮತ್ತು ವಿದ್ವಾಂಸರನ್ನು ನಿರ್ದಯವಾಗಿ ಕೊಲ್ಲಲಾಯಿತು. ಅವರ ಧ್ವನಿಗಳು ಶಾಶ್ವತವಾಗಿ ಮೌನವಾದವು. ಒಂದು ಕಾಲದಲ್ಲಿ ರೋಮಾಂಚಕ ಚರ್ಚೆಗಳಿಂದ ತುಂಬಿದ್ದ ಮಠಗಳು ಮತ್ತು ತರಗತಿ ಕೊಠಡಿಗಳನ್ನು ಲೂಟಿ ಮಾಡಲಾಯಿತು, ಹಾಳು ಮಾಡಲಾಯಿತು ಮತ್ತು ನಿರ್ಜನವಾಗಿಸಲಾಯಿತು. ಇತಿಹಾಸದ ಕೆಲವು ಗುಸುಗುಸುಗಳು ಪರ್ಯಾಯ ವಿವರಣೆಗಳನ್ನು ನೀಡಿದರು. ಪ್ರಬಲವಾದ ಕಥೆಯು ಒಂದು ಯೋಜಿತ ವಿನಾಶವನ್ನು ಚಿತ್ರಿಸುತ್ತದೆ. ಇದು ಭಾರತದ ಜ್ಞಾನ ಮತ್ತು ಆಧ್ಯಾತ್ಮಿಕ ಹೃದಯಕ್ಕೆ ಒಂದು ಭಯಾನಕ ಹೊಡೆತ, ಆ ಭೂಮಿ ಶತಮಾನಗಳವರೆಗೆ ವಾಸಿಯಾಗದ ಒಂದು ಗಾಯ.
ನೀವು ಈ ಕರಾಳ ಪುಟಗಳ ನಿಜವಾದ ಮುಖವನ್ನು ನೋಡಿದ್ದೀರಾ? ಈ ಚಾನೆಲ್ನಲ್ಲಿ ಆ ದ್ರೋಹದ ಸಂಪೂರ್ಣ ಕಥೆಯನ್ನು ತಿಳಿಯಿರಿ. ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ. ಸತ್ಯವನ್ನು ಇತರರಿಗೆ ತಿಳಿಸಲು ಹಂಚಿಕೊಳ್ಳಿ. ನೀವು ಇನ್ನೂ ಹೆಚ್ಚಿನದನ್ನು ತಿಳಿಯಲು ಬಯಸಿದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಈ ಕ್ರೌರ್ಯದ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಏನನಿಸುತ್ತದೆ ಎಂದು ಕಾಮೆಂಟ್ ಮಾಡಿ. ಸತ್ಯವನ್ನು ತಿಳಿಯುವುದು ನಮ್ಮ ಹಕ್ಕು.
ಇಂದು ನಾವು ನಲಂದಾದ ಅವಶೇಷಗಳ ನಡುವೆ ನಿಂತು ಕೇಳಲಿರುವ ಪ್ರಶ್ನೆ ಏನೆಂದರೆ, ನಾವು ಕಳೆದುಕೊಂಡದ್ದನ್ನು ನಿಜವಾಗಿಯೂ ಮರಳಿ ಪಡೆಯಲು ಸಾಧ್ಯವೇ? ಒಂದು ಕಾಲದಲ್ಲಿ ಭವ್ಯವಾಗಿ ಮೆರೆದ ಈ ವಿಶ್ವವಿದ್ಯಾನಿಲಯವನ್ನು ಮರಳಿ ಕಟ್ಟಲು ಸಾಧ್ಯವೇ? ಉತ್ತರ ಮನಸ್ಸನ್ನು ನೋಯಿಸುವಂತೆ ಸಾಧ್ಯವಿಲ್ಲ. ಒಂಬತ್ತು ಮಿಲಿಯನ್ ಕೈಬರಹ ಪ್ರತಿಗಳು ಅದರ ಜ್ಞಾನ ಸಂಪತ್ತಿನ ಕೇಂದ್ರ ಅಜ್ಞಾನದ ಬೆಂಕಿಯಲ್ಲಿ ಮರಳಿ ಪಡೆಯಲಾಗದಷ್ಟು ಸುಟ್ಟು ಬೂದಿಯಾಯಿತು. ಜ್ಞಾನದ ಕೆಲವು ತುಣುಕುಗಳು ಉಳಿದಿರಬಹುದು, ಆದರೆ ಆ ವಿಶಾಲವಾದ ಗ್ರಂಥಾಲಯದಲ್ಲಿದ್ದ ಒಟ್ಟು ಪ್ರಮಾಣ ಮತ್ತು ವಿಶಿಷ್ಟ ಒಡನೋಟಗಳು ಶಾಶ್ವತವಾಗಿ ಮಾಯವಾದವು. ನಾವು ಆ ಜ್ಞಾನವನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲವೇ? ಸಂಕ್ಷಿಪ್ತ ಉತ್ತರ: ಅಷ್ಟು ಆಳವಾದ ಮುಂದುವರಿದ ಜ್ಞಾನವನ್ನು ಮರಳಿ ಪಡೆಯಲು ತಲೆಮಾರುಗಳು ಬೇಕಾಗಬಹುದು, ಬಹುಶಃ ಶತಮಾನಗಳು ಸಹ ಆಗಬಹುದು. ನಾನು ಒಂದು ಸರಳ ಉದಾಹರಣೆಯೊಂದಿಗೆ ವಿವರಿಸುತ್ತೇನೆ. ನಿಮ್ಮ ಬಳಿ ಒಂದು ಮರ್ಸಿಡಿಸ್ ಬೆಂಜ್ ಕಾರನ್ನು ಕಟ್ಟಲು ಸಂಪೂರ್ಣ ವಿನ್ಯಾಸ ನಕ್ಷೆ ಮತ್ತು ಎಲ್ಲಾ ತಾಂತ್ರಿಕ ದಾಖಲೆಗಳಿವೆ ಎಂದು ಕಲ್ಪನೆ ಮಾಡಿಕೊಳ್ಳಿ. ಆ ಮಾಹಿತಿಯೊಂದಿಗೆ ನೀವು ಆ ಕಾರನ್ನು ಮರಳಿ ರಚಿಸಬಹುದು. ಈಗ ಆ ದಾಖಲೆಗಳು ಮತ್ತು ನಕ್ಷೆಗಳು ಎಲ್ಲವೂ ನಾಶವಾದವು ಎಂದು ಕಲ್ಪನೆ ಮಾಡಿಕೊಳ್ಳಿ. ನೀವು ಒಂದು ಐಷಾರಾಮಿ ಕಾರನ್ನು ಕಟ್ಟುವ ಸಾಮರ್ಥ್ಯವನ್ನು ಮಾತ್ರ ಕಳೆದುಕೊಳ್ಳುವುದಿಲ್ಲ, ಒಂದು ಮೂಲಭೂತ ವಾಹನವನ್ನು ಕಟ್ಟುವ ಮೂಲಭೂತ ಜ್ಞಾನವನ್ನು ಸಹ ಕಳೆದುಕೊಳ್ಳುತ್ತೀರಿ. ಜ್ಞಾನವನ್ನು ನಾಶಪಡಿಸಿದಾಗ ಉಂಟಾಗುವ ನಷ್ಟದ ಪ್ರಮಾಣ ಇದು ಇದು ಕೇವಲ ಒಂದು ವಸ್ತುವಿಗಿಂತ ಬಹಳ ಹೆಚ್ಚು. ನಿಮಗೆ ಇಲ್ಲಿ ಇನ್ನೊಂದು ಪ್ರಶ್ನೆ ಬರಬಹುದು. ಒಂದು ಬಾರಿ ಆ ಮೂಲವನ್ನು ನಾಶ ಮಾಡಿದರೆ ಜ್ಞಾನವು ಶಾಶ್ವತವಾಗಿ ಹೇಗೆ ಮಾಯವಾಗುತ್ತದೆ ಎಂದು. ಇದಕ್ಕೆ ಪರೋಕ್ಷ ಉತ್ತರವೆಂದರೆ ಆಗ ಮುದ್ರಣಾಲಯ ಅಥವಾ ಜೆರಾಕ್ಸ್ ಯಂತ್ರಗಳು ಇರಲಿಲ್ಲ. ಗೊಂದಲವಿದೆಯೇ? ನಾನು ವಿವರಿಸುತ್ತೇನೆ. ಆ ಹನ್ನೆರಡನೇ ಶತಮಾನದಲ್ಲಿ ಒಂದು ಕೈಬರಹ ಪ್ರತಿಯ ನಕಲನ್ನು ತೆಗೆದುಕೊಳ್ಳಬೇಕಾದರೆ ಮೂಲ ಪ್ರತಿಯಿಂದ ಕೈಯಿಂದ ಮತ್ತೆ ಬರೆಯುವುದು ಮಾತ್ರ ಏಕೈಕ ಮಾರ್ಗವಾಗಿತ್ತು. ಈಗ ಆ ತೊಂಬತ್ತು ಲಕ್ಷ ಕೈಬರಹ ಪ್ರತಿಗಳನ್ನು ಯೋಚಿಸಿ ನೋಡಿ. ಅದು ಪ್ರಾಯೋಗಿಕವಾಗಿ ಅಸಾಧ್ಯ. ಆದ್ದರಿಂದ ಸುಮಾರು ತೊಂಬತ್ತೈದು ಪರ್ಸೆಂಟ್ ಪ್ರತಿಗಳಿಗೆ ಒಂದೇ ಒಂದು ಪ್ರತಿ ಇತ್ತು. ಅದನ್ನು ನಾಶಪಡಿಸುವುದು ಎಂದರೆ ಆ ಜ್ಞಾನವು ಶಾಶ್ವತವಾಗಿ ಹೋಯಿತು ಎಂದರ್ಥ. ಅಷ್ಟೇ ಅಲ್ಲ, ಮುದ್ರಣಾಲಯವೇ ಪಾಶ್ಚಿಮಾತ್ಯ ಜ್ಞಾನವನ್ನು ಸಂರಕ್ಷಿಸಲು ಮತ್ತು ಅದು ಅವರಲ್ಲಿ ವೇಗವಾಗಿ ಹರಡಲು ಪ್ರಮುಖ ಕಾರಣ. ಅದೇ ಪಾಶ್ಚಿಮಾತ್ಯ ರಾಷ್ಟ್ರಗಳು ಅಭಿವೃದ್ಧಿ ಹೊಂದಲು ಮುಖ್ಯ ಕಾರಣ. ಜನರು ಇಂತಹ ಜ್ಞಾನವನ್ನು ಕಳೆದುಕೊಂಡಾಗ ಅವರು ಇತರರನ್ನು ಅವಲಂಬಿಸಬೇಕಾಗುತ್ತದೆ. ಹೆಚ್ಚಾಗಿ ಆ ಪರಿಣತಿಗಾಗಿ ಇತರ ದೇಶಗಳು ಅಥವಾ ಗುಂಪುಗಳನ್ನು ಅವಲಂಬಿಸಬೇಕಾಗುತ್ತದೆ ಅಥವಾ ಅವರು ಅವರಲ್ಲಿ ಬೇಡಿಕೊಳ್ಳಬೇಕಾಗಬಹುದು. ದುಃಖದಿಂದ ಹೇಳಬೇಕೆಂದರೆ ಇದು ಹಿಂದೆಯೂ ನಡೆಯಿತು, ಈಗಲೂ ನಡೆಯುತ್ತಿದೆ.
ಈ ವಿನಾಶದ ಪರಿಣಾಮಗಳು ಇನ್ನೂ ನಮ್ಮನ್ನು ಕಾಡುತ್ತಿವೆ ಎಂದು ನೀವು ನಂಬುತ್ತೀರಾ? ಈ ಚಾನೆಲ್ನಲ್ಲಿ ಈ ಕಹಿ ಸತ್ಯದ ಶಾಶ್ವತ ಪರಿಣಾಮದ ಬಗ್ಗೆ ತಿಳಿಯಿರಿ. ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಕಾಳಜಿಯನ್ನು ತೋರಿಸಿ. ಇದನ್ನು ಹಂಚಿಕೊಳ್ಳಿ ಮತ್ತು ಎಲ್ಲರೂ ಈ ಪರಿಸ್ಥಿತಿಯ ಗಂಭೀರತೆಯನ್ನು ಅರಿಯುವಂತೆ ಮಾಡಿ. ಇಂತಹ ಚಿಂತನೆಗೆ ಹಚ್ಚುವ ವಿಷಯಗಳನ್ನು ನೋಡಲು ಸಬ್ಸ್ಕ್ರೈಬ್ ಮಾಡಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ನಾವು ನಮ್ಮ ಗತಕಾಲದಿಂದ ಕಲಿಯಬೇಕಲ್ಲವೇ?